Welcome to my channel. ಪ್ರಿಯ ವೀಕ್ಷಕರೇ, ಕರ್ನಾಟಕ ರಾಜ್ಯದ ಜನತೆಗೆ ಒಳ್ಳೆಯ ಸಿಹಿ ಸುದ್ದಿ ಏನೆಂದರೆ, ಇನ್ನು ಮುಂದೆ ಅಕ್ಕಿಯ ಜೊತೆ ಉಚಿತವಾಗಿ ಸಿಗಲಿದೆ ಈ ಎಲ್ಲ ವಸ್ತುಗಳು. ಅಂದರೆ ಇಲ್ಲಿಯವರೆಗೂ ಐದು ಕೆ ಜಿ ಅಕ್ಕಿಯ ಹಣವನ್ನು ಕೆ ಜಿಗೆ ರು ಮೂವತ್ತ್ನಾಲ್ಕರಂತೆ ಐದು ಕೆ ಜಿ ಅಕ್ಕಿಗೆ ನೂರ ಎಪ್ಪತ್ತು ರುಗಳನ್ನು ನಿಮ್ಮ ಅಕೌಂಟ್ಗೆ ರಾಜ್ಯ ಸರ್ಕಾರ ನೀಡುತ್ತಿತ್ತು. ಆದರೆ ಈ ಈಗ ಅದರಲ್ಲಿ ಮಹಾಂತರ ಬದಲಾವಣೆಯಾಗಿದೆ ಎಂದು ಹೇಳಬಹುದು. ಅಂದರೆ ಇನ್ನು ಮುಂದೆ ದುಡ್ಡಿನ ಬದಲಾಗಿ ದಿನಸಿ ಕಿಟ್ಟನ್ನು ನೀಡುವುದಾಗಿ ರಾಜ್ಯ ಸರ್ಕಾರ ಆದೇಶವನ್ನು ನೀಡಿದೆ. ಅಂದರೆ ಈ ದಿನಸಿ ಕಿಟ್ನಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಇವೆಲ್ಲವನ್ನೂ ಐದು ಕೆ ಜಿ ಅಕ್ಕಿಯ ಜೊತೆಗೆ ಕೊಡುವುದಾಗಿ ನಮ್ಮ ರಾಜ್ಯ ಸರ್ಕಾರ ಮುಂದಾಗಿದೆ. ಇದು ಅಕ್ಟೋಬರ್ ಒಂದರಿಂದ ಜಾರಿಗೆ ಬರ್ತಾ ಇದೆ. ಹಾಗಿದ್ದರೆ ಒಬ್ಬ ಒಬ್ಬ ವ್ಯಕ್ತಿಗೆ ಎಷ್ಟು ಬರುತ್ತದೆ ಎಂದು ಸರ್ಕಾರ ಇನ್ನೂ ಯಾವುದೇ ಮಾಹಿತಿ ಸೂಚಿಸಿಲ್ಲ. ಅಂದರೆ ನಾಲ್ಕು ಜನ ಒಂದು ರೇಷನ್ ಕಾರ್ಡ್ನಲ್ಲಿ ಇದ್ದರೆ ಅವರಿಗೆ ಇಪ್ಪತ್ತು ಕೆ ಜಿ ಅಕ್ಕಿ, ಎರಡು ಕೆ ಜಿ ತೊಗರಿಬೇಳೆ, ಜೊತೆಗೆ ಒಂದು ಕೆ ಜಿ ಸಕ್ಕರೆ ಮತ್ತು ಒಂದು ಲೀಟರ್ ಅಡುಗೆ ಎಣ್ಣೆ ಅಂದರೆ ತಾಳೆ ಎಣ್ಣೆ ಮತ್ತು ಒಂದು ಕೆ ಜಿ ಉಪ್ಪು, ಇದೆಲ್ಲ ನಿಮ್ಮ ದಿನಸಿ ಕಿಟ್ನಲ್ಲಿ ಹೊಸದಾಗಿ ಸೇರ್ಪಡೆಯಾಗಿದೆ. ಈ ಸೆಪ್ಟೆಂಬರ್ ತಿಂಗಳ ಹಣವನ್ನು ರಾಜ್ಯ ಸರ್ಕಾರ ನಿಮ್ಮ ಅಕೌಂಟ್ಗೆ ತಪ್ಪದೇ ಜಮೆ ಮಾಡುತ್ತದೆ ಮತ್ತು ಅಕ್ಟೋಬರ್ನಿಂದ ಈ ನಿಯಮ ಜಾರಿಗೆ ಬರಲಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.